ಚನ್ನಪಟ್ಟಣದಲ್ಲಿ ಬಿ.ಜೆ.ಪಿಗೆ ಶಾಕ್ ಕೊಡ್ತಾ ಕಾಂಗ್ರೆಸ್. ವೀಕ್ಷಕರೇ, ಪ್ರತಿಷ್ಠೆ ಕಾಣಿಸ್ಕೊಂಡಿದ್ದ ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ.ಕೆ. ಸುರೇಶ್ ಅವರು ಹೀನಾಯವಾಗಿ ಸೋಲ್ಕೊಂಡಿದ್ದಾರೆ. ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ಭಾವ ಡಾಕ್ಟರ್ CN Manjunath ಅವರಿಗೆ ಗೆಲುವಿಗೆ HD Deve Gowda ಅವರ ಕುಟುಂಬ ಬಹಳ ಖುಷಿಯಾಗಿ ಸಂಭ್ರಮಿಸಿದೆ. ಬರೋಬ್ಬರಿ 2 ಲಕ್ಷ ಮತಗಳ ಅಂತರದಿಂದ ಡಾಕ್ಟರ್ CN Manjunath ಅವರು ಗೆದ್ದಿದ್ದಾರೆ. ಡಿ.ಕೆ. ಸುರೇಶ್ ಅವರು ಸೋಲನ್ನು ಒಪ್ಕೊಂಡಿದ್ದು, ಜನ ನನ್ನನ್ನು ವಿಶ್ರಾಂತಿಲಿರೋಕೆ ಬಯಸಿದ್ದಾರೆ, ಇದನ್ನ ನಾನು ಒಪ್ಕೊಳ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು 2 ಲಕ್ಷ ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಕುಮಾರಸ್ವಾಮಿ ಅವರಿಗೆ ಸೆಂಟ್ರಲ್ನಲ್ಲಿ ಕೃಷಿ ಸಚಿವ ಸ್ಥಾನ ಸಿಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಜನಗಳೆಲ್ಲ ಏನ್ ಅನ್ಕೊಂಡಿದ್ರು, ಕುಮಾರಸ್ವಾಮಿ ಅವರು ಚನ್ನಪಟ್ಟಣದಲ್ಲಿ ಈಗ MLA ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ, ಆ ಸ್ಥಾನಕ್ಕೆ BJP ಕಡೆಯಿಂದ CP Yogeshwar ಅವರನ್ನ ನಿಲ್ಲಿಸ್ಬೋದು, ಅವರ ವಿರುದ್ಧ ಕಾಂಗ್ರೆಸ್ನಿಂದ DK Suresh ಅವರನ್ನ ನಿಲ್ಲಿಸ್ಬೋದು ಅಂತ ಅನ್ಕೊಂಡಿದ್ರು. ಆದರೆ DK Shivakumar ಅವರು ಅಚ್ಚರಿ ಹೇಳಿಕೆ ನೀಡಿದ್ದು, ನನ್ನ ತಮ್ಮ DK Suresh ಅವರು ಚನ್ನಪಟ್ಟಣದಲ್ಲಿ ಬೈ ಎಲೆಕ್ಷನ್ ಸ್ಪರ್ಧೆ ಮಾಡ್ತಿಲ್ಲ ಅಂತ ತಿಳಿಸಿದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ನ ಮುಂದಿನ ನಡೆ ಏನು ಅನ್ನೋದ್ರ ಬಗ್ಗೆ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿದ್ದು, JDS ಹಾಗೂ BJP ಮೈತ್ರಿಗೆ ಭರ್ಜರಿಯಾಗಿ ಶಾಕ್ ಕೊಡೋಕೆ ಕಾಂಗ್ರೆಸ್ ತಯಾರಿ ನಡೆಸಿದೆ ಅನ್ನೋ ಮಾತು ಕೇಳಿ ಬರ್ತಿದೆ. ಇತ್ತೀಚೆಗೆ ನಟ, ನಿರ್ಮಾಪಕ, ರಾಜಕಾರಣಿಯಾಗಿರುವಂಥ CP Yogeshwar ಅವರ ವಿರುದ್ಧ ಅವರ ಮಗಳು ನಿಶಾ ಯೋಗೇಶ್ವರ್ ಅವರು ಆರೋಪಗಳನ್ನ ಮಾಡ್ತಿದ್ರು. 20 ವರ್ಷಗಳಿಂದ ನಮ್ಮ ತಂದೆ ನಮ್ಮ ಕಡೆ ಗಮನ ಕೊಟ್ಟಿಲ್ಲ, ನಮ್ಮನ್ನ ಕಡೆಗಣಿಸಿದರೆ, ಆದ್ರಿಂದ ನಮ್ಮ ತಂದೆ ವಿರುದ್ಧ ಸ್ಪರ್ಧೆ ಮಾಡಕ್ಕೆ ಅವಕಾಶ ಕೊಡಿ, ನಾನು ಕಾಂಗ್ರೆಸ್ ಕಾರ್ಯಕರ್ತೆಯಾಗಿ ಸದಸ್ಯೆಯಾಗಿ ಸೇರ್ಕೊಳ್ತೀನಿ ಅಂತ ಕೇಳಿದ್ರು. ಇದಕ್ಕೆ DK Shivakumar ಅವರು ಮೊದಲೆಲ್ಲ ವಿರೋಧ ವ್ಯಕ್ತಪಡಿಸಿದ್ರು. ನಿಮ್ಮ ತಂದೆದು ನಮ್ಮದು ರಾಜಕೀಯ ದ್ವೇಷ ಏನೇ ಇದ್ರು ಸಹ ನೀನಿನ್ನೂ ಮದುವೆ ಆಗದ ಮಗಳು, ಮದುವೆ ಆಗಿದ್ರೆ ನಿನ್ ಗಂಡನ ಮನೆ ಕಡೆ ಸೇರ್ಕೊತಿದ್ದೆ, ಅವಾಗ ನಾವು ನಿಮ್ಗೆ ರಾಜಕೀಯಕ್ಕೆ ಅವಕಾಶ ಕೊಡ್ತಿದ್ವಿ. ಆದ್ರೆ ನಿಮ್ಮ ತಂದೆ ಮುಂದೆ ನಿಂತು ನಿಮ್ಮ ಮದುವೆ ಮಾಡ್ಬೇಕಾಗಿರೋ ಕಾರಣದಿಂದಾಗಿ ನಿಮ್ಮನ್ನ ನಾವು ಕಾಂಗ್ರೆಸ್ಗೆ ಸೇರಿಸ್ಕೊಳ್ಳಲ್ಲ ಅಂತ ಮೊದಲೆಲ್ಲ ಪ್ರತಿರೋಧ ಒಡ್ಡಿದ್ರು. ಆದ್ರೆ ನಿಶಾ ಯೋಗೇಶ್ವರ್ ಅವರು ತಮ್ಮ ತಂದೆಯಿಂದ ತಮಗಾಗಿರುವಂಥ ತೊಂದರೆಗಳನ್ನ ವಿವರಿಸ್ತಾ ನಾನು ರಾಜಕೀಯಕ್ಕೆ ಬರಲೇಬೇಕು ಅಂತ ಪಟ್ಟು ಹಿಡಿದ ಕಾರಣಕ್ಕೆ ಕಳೆದ 6 ತಿಂಗಳಿಂದ ಈಚೆಗೆ ನಿಶಾ ಯೋಗೇಶ್ವರ್ ಅವ್ರಿಗೆ ಕಾಂಗ್ರೆಸ್ ಸದಸ್ಯತ್ವ ಕೊಡ್ತು. ಈಗ ಕೇಳಿ ಬರ್ತಾರ ಸುದ್ದಿ ಏನಂದ್ರೆ, ಬಿಜೆಪಿಯಿಂದ ಕ್ಯಾಂಡಿಡೇಟ್ ಆಗಿ ಯೋಗೇಶ್ವರ್ ಅವರು ಸ್ಪರ್ಧಿಸಿದ್ರೆ ಅವರ ಮಗಳನ್ನ ಕಾಂಗ್ರೆಸ್ನಿಂದ ಸ್ಪರ್ಧಿಯಾಗಿ ಚುನಾವಣಾ ಕಣಕ್ಕೆ ಇಳಿಸಬೇಕು ಅನ್ನೋ ಮಾತು ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಿದೆ. ಚನ್ನಪಟ್ಟಣ ಕ್ಷೇತ್ರದಲ್ಲಿ ನಿಶಾ ಯೋಗೇಶ್ವರ್ ಅವ್ರ ಬಗ್ಗೆ ಅನುಕಂಪದ ಅಲೆ ಇದ್ದು, ಯೋಗೇಶ್ವರ್ ಅವರಿಂದ ತುಂಬಾ ಅನ್ಯಾಯಕ್ಕೊಳಗಾಗಿದ್ದಾರೆ, ಈ ಹುಡುಗಿ ಬೆಳಿಬೇಕು ಅನ್ನೋ ಕಾರಣಕ್ಕೆ JDS ಹಾಗೂ ಬಿಜೆಪಿಯ ಮೈತ್ರಿನ ಮುರ್ಕೊಂಡು ಕಾಂಗ್ರೆಸ್ ಕಡೆ ಮತಗಳು ವಾಲುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ರಾಜಕೀಯದಲ್ಲಿ ಎಲ್ಲನೂ ಸಾಧ್ಯ. ತಂದೆ ವಿರುದ್ಧ ಮಗಳು ಗೆದ್ದು ಬೀಗ್ತಾರಾ ಅಥವಾ ಕಡೆ ಕ್ಷಣದಲ್ಲಿ DK Shivakumar ಅವರು ಮನಸ್ಸನ್ನ ಬದಲಾಯಿಸ್ಕೊಂಡು ತಮ್ಮ ತಮ್ಮನನ್ನೇ ಕಣಕ್ಕೆ ಇಳಿಸ್ತಾರಾ ಅನ್ನೋದ್ರ ಮೇಲೆ ಕಾಂಗ್ರೆಸ್ ಅಭ್ಯರ್ಥಿಯ ಭವಿಷ್ಯ ನಿರ್ಧಾರ ಆಗುತ್ತೆ. ಇನ್ನು ಕೆಲವರು ಹೇಳುವ ಪ್ರಕಾರ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರು ನಾನು ಇನ್ನು ಮುಂದೆ ಸಿನಿಮಾ ಮಾಡಲ್ಲ, ಕಂಪ್ಲೀಟ್ ರಾಜಕಾರಣಿ ಆಗಿರ್ತೀನಿ ಅಂತ ಮೊನ್ನೆ ಹೇಳಿಕೆ ಕೊಟ್ಟಿರೋದು, ಚನ್ನಪಟ್ಟಣ ಕ್ಷೇತ್ರದಿಂದ ನಾನೇ ಸ್ಪರ್ಧಿಸ್ತೀನಿ ಅನ್ನೋ ಬೇಡಿಕೆ ಇಟ್ಟಿದ್ದು ಅದಕ್ಕೆ ಹೈಕಮಾಂಡ್ ಒಪ್ಪಿದೆ ಅನ್ನೋ ಕಾರಣಕ್ಕೆ.
ಹೀಗಾಗಿ ಬಿಜೆಪಿ ಅಭ್ಯರ್ಥಿಯಾಗಿ ಯೋಗೇಶ್ವರ್ ಅವರಿಗೆ ಟಿಕೆಟ್ ಕೊಡಲ್ಲ, ಜೆಡಿಎಸ್ ಕಡೆಯಿಂದನೇ ಕುಮಾರಸ್ವಾಮಿ ಅವರು ತಮ್ಮ ಮಗನಿಗೆ ಟಿಕೆಟ್ ಕೊಟ್ಟು ಅವರನ್ನ ಗೆಲ್ಲಿಸ್ಕೊಳ್ಬೇಕು ಅನ್ನೋ ತಂತ್ರ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಕಸ್ಮಾತ್ ಕುಮಾರಸ್ವಾಮಿ ಅವರ ಮಗನೇ ಸ್ಪರ್ಧಿಯಾಗಿ ಚನ್ನಪಟ್ಟಣ ಕ್ಷೇತ್ರದಿಂದ ಸ್ಪರ್ಧಿಸಿದ್ರೆ ಆಗ ಸಿಪಿ ಯೋಗೇಶ್ವರ್ ಅವರು ಸ್ಪರ್ಧೆ ಮಾಡ್ತಾರಾ, ಇಲ್ಲ ಕಾಂಗ್ರೆಸ್ ಡಿ.ಕೆ. ಶಿವಕುಮಾರ್ ಅವರ ತಮ್ಮ ಡಿ.ಕೆ. ಸುರೇಶ್ ಅವ್ರಿಗೆ ಟಿಕೆಟ್ ಕೊಡುತ್ತಾ, ಇಲ್ಲ ನಿಶಾ ಯೋಗೇಶ್ವರ್ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾರಾ ಅನ್ನೋದನ್ನ ನಾವು ಕಾದಷ್ಟೇ ನೋಡಬೇಕಾಗಿದೆ.